Kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳಿಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಆಧುನಿಕ ನೀರಾವರಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ವಿಶೇಷವಾಗಿ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ವ್ಯವಸ್ಥೆಗಳ ಬಗ್ಗೆ ನಾವಿವತ್ತು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದರೆ ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರುವಂತಹ ಹಾವೇರಿ ಜಿಲ್ಲೆ ದೇವಿ ಹೊಸೂರಿನಲ್ಲಿರುವಂತಹ ತೋಟಗಾರಿಕಾ ಇಂಜಿನಿಯರಿಂಗ್ ಮತ್ತು ಆಹಾರ ತಂತ್ರಜ್ಞಾನ ಮಹಾವಿದ್ಯಾಲಯದ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಪವನ್ ತೇಜಸ್ವಿ T ಅವರು. ನಮಸ್ಕಾರ ಡಾಕ್ಟರ್ ಪವನ್ ಅವರೇ.
ನಮಸ್ಕಾರ ಜಗದೀಶ್ ಅವರೇ.
ಈ ನೀರಾವರಿ ಯೋಜನೆ ನಮ್ಮ ಕೃಷಿಗಾಯಿತು, ತೋಟಗಾರಿಕೆಗಾಯಿತು, ಯಾಕಾಗಿ ಬೇಕಾಗತ್ತೆ ಅಂತೀರಿ?
ಹನಿ ನೀರಾವರಿ ಯೋಜನೆ ಏನಕ್ಕೆ ತುಂಬಾ ಇವತ್ತು ಮಹತ್ವ ಪಡೆದಿದೆ ಮತ್ತೆ ಇದನ್ನ ರೈತರು ಜಾಸ್ತಿ ಅವಲಂಬನೆ ಯಾಕೆ ಮಾಡಿದ್ದಾರೆ ಅಂತ ಹೇಳ್ಬೇಕಾದ್ರೆ, ನೀರಿನ ಹಂಚಿಕೆ, ತೋಟ ಆಗಿರ್ಬೋದು ಇಲ್ಲ ಹೊಲ ಆಗಿರ್ಬೋದು, ಪ್ರತಿಯೊಂದು ಕೃಷಿ ಆಧಾರಿತ ಗಿಡ ಆಗಿರ್ಬೋದು ಇಲ್ಲ ಬೆಳೆ ಆಗಿರ್ಬೋದು, ಅದಕ್ಕೆ ಸಕ್ಷಮವಾಗಿ ನಾವು ನೀರನ್ನ ಹಂಚಿಕೆ ಮಾಡ್ಬೇಕಾದ್ರೆ ಹನಿ ನೀರಾವರಿ ಯೋಜನೆ ತುಂಬಾ ಉಪಯುಕ್ತ ಆಗುತ್ತೆ.
ಹಾಂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಅದರಿಂದ ನಾವು ಸಕ್ಷಮವಾಗಿ 90% ನೀರನ್ನ ಪ್ರತಿ ಒಂದು ಗಿಡಕ್ಕೆ ಮರಕ್ಕೆ ತಲುಪಿಸಬಹುದು.
ಹ್ಞೂ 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 ಹಾಂ ಹಾಂ ಹ್ಞೂ
ಸೊ ಇದರಿಂದ ಏನಾಗುತ್ತೆ, ಒಂದು ಉತ್ತಮವಾದ ಬೆಳವಣಿಗೆ ಸಿಗುತ್ತೆ.
ಹ್ಞೂ
ಉತ್ತಮವಾಗಿ ಒಂದು ಗಿಡ ಮರ ಬೆಳೆದ್ರೆ ಅದ್ರದ್ದು ಹಣ್ಣು ಫಲ ಬೆಳೆ ಚೆನ್ನಾಗೇ ಬರುತ್ತೆ.
ಹ್ಞೂ
ಸೊ ಹಂಗಾಗಿ ಇವತ್ತು ಅದು ಅಷ್ಟೊಂದು ಮಹತ್ವ ಪಡೆದಿದೆ ಅಂತ ನಾನು ಹೇಳ್ತೀನಿ.
ಹ್ಞೂ ಅಂದರೆ ನೀರಾವರಿ ಬಳಕೆಯ ಸಾಮರ್ಥ್ಯ ಈ ಹೊಸ ನೀರಾವರಿ ಯೋಜನೆಗಳಲ್ಲಿ, ವಿಧಾನಗಳಲ್ಲಿ ಬಹಳ ಚೆನ್ನಾಗಿದೆ ಅಂತ ಹೇಳ್ಬೋದು.
ಹೌದು ಹೌದು ಸರ್, ಹೌದು, ನಿಜ ಅದು.
ಈಗ ಇವತ್ತು ನಮ್ಮ ರೈತ ಬಾಂಧವರಿಗೆ ಈ ಆಧುನಿಕ ನೀರಾವರಿ ವಿಧಾನಗಳ ಪರಿಚಯ ಇದ್ದೇ ಇದೆ.
ಹೌದು
ಒಂದು ಹನಿ ನೀರಾವರಿ, ಇನ್ನೊಂದು ತುಂತುರು ನೀರಾವರಿ ಅಂತ ಅಂದು.
ಹೌದು ಹೌದು ಸರ್.
ನಾವು ಈ ಹನಿ ನೀರಾವರಿ ವಿಧಾನಕ್ಕೆ ಬಂದರೆ ಈ ಒಂದು ವಿಧಾನವನ್ನು ಅಳವಡಿಸ್ಕೊಳ್ಳುವಂಥ ರೀತಿಯ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಹಾಂ ಹಾಂ ಸರ್. ಈಗ ಹನಿ ನೀರಾವರಿ ಯೋಜನೆ ವಿಧಾನ ಬಂದ್ರೆ, ಮೊದಲನೇದಾಗಿ ನಮ್ಮ ತೋಟ ಇದ್ರೆ ಗಿಡ, ಕೃಷಿ ಆಧಾರಿತ ಬೆಳೆ ಇದ್ರೆ ಆ ಬೆಳೆಗಳನ್ನ ಕರೆಕ್ಟ್ ಆಗಿ ಅಷ್ಟಷ್ಟು ಅಡಿಗೆ ನಾವು ಅದನ್ನ ಕ್ಲೀನ್ ಆಗಿ ಕೂರ್ಸ್ಕೋಬೇಕು.
ಹ್ಞೂ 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 ಹ್ಞೂ
ಅಂದ್ರೆ ಒಂದು ಪ್ಲಾನ್ ಲೇಔಟ್ ಮಾಡ್ಬಿಟ್ಟು ಅಷ್ಟಷ್ಟು ಅಡಿಗೆ ಕ್ಲೀನ್ ಆಗಿ ಅದನ್ನ ಅಗತಿ ಕೂರಿಸ್ಕೋಬೇಕಾಗುತ್ತೆ ಪ್ರತಿಯೊಂದು ಗಿಡಗಳನ್ನ.
ಹ್ಞೂ ಹಾಂ ಹಾಂ ಹ್ಞೂ
ಅಂದ್ರೆ ಈಗ ಒಂದು ಅಡಕೆ ಇದ್ರೆ 8 ಬೈ 8 ಅಡಿ ಗ್ಯಾಪ್ ಡಿಸ್ಟೆನ್ಸ್, ಇಲ್ಲ 9 ಬೈ 9 ಫೀಟ್ ಅಡಿಗಳ ಡಿಸ್ಟೆನ್ಸ್ ಅಲ್ಲಿ ಹಾಕೋಬಹುದು.
ಹಾಂ ಹಾಂ ಹಾಂ
ಅದೇ ಒಂದು ಕಾಫಿ ಗಿಡ ಇದ್ರೆ ಅದನ್ನ 3 ಬೈ 3 ಇಂಟು 4 ಬೈ 4 ಗ್ಯಾಪ್ ಅಲ್ಲಿ ನಾವು ಕೂರಿಸ್ಕೋಬೇಕಾಗುತ್ತೆ.
ಹ್ಞೂ ಬಳಸ್ಕೋ. ಹಾಂ
ಸೊ ಇದರಿಂದ ಏನಾಗುತ್ತೆ ಅಂದ್ರೆ, ನಾವು ಕ್ಲೀನ್ ಆಗಿ ಒಂದು ಲೇಔಟ್ ಮಾಡ್ಬಿಟ್ಟು ಪ್ಲಾನ್ ಮಾಡ್ಬಿಟ್ಟು ಪೈಪ್ ಲೈನ್ಸ್ ಗಳನ್ನ ಅಳವಡಿಸ್ಕೋಬಹುದು, ಟ್ಯೂಬ್ಗಳನ್ನ ಅಳವಡಿಸ್ಕೋಬಹುದು.
ಹ್ಞೂ ಹಾಂ ಹಾಂ ಹ್ಞೂ
ಮೇನ್ಲಿ ನೀರಾವರಿ ಯೋಜನೆಯಲ್ಲಿ ಮೇನ್ ಲೈನ್ ಅಂತ ಒಂದಿರುತ್ತೆ, ಇನ್ನೊಂದು ಸಬ್ ಲೈನ್ ಅಂತ ಒಂದಿರುತ್ತೆ.
ಹಾಂ ಹ್ಞೂ
ಮೇನ್ ಲೈನ್ ಇಂದ ಡೈರೆಕ್ಟ್ ಆಗಿ ಹೊಲದಲ್ಲಿ ಅಥವಾ ತೋಟದಲ್ಲಿ ಬೋರ್ ಇರ್ಬೋದು, ಇಲ್ಲ ಒಂದು ನೀರಿನ ಬಾವಿ ಇರ್ಬೋದು, ಇಲ್ಲ ಚಾನಲ್ ಹರಿತಾ ಇದ್ರೆ ಚಾನಲ್ ಇರ್ಬೋದು.
ಹಾಂ
ಅದರಿಂದ ಒಂದು ಹೈ ಡೆಫಿನೇಷನ್ ಮೋಟಾರ್ ಪಂಪ್ ಅಳವಡಿಸ್ಬಿಟ್ಟು ಒಂದು ಕೃಷಿ ಹೊಂಡ ಇಲ್ಲ ಒಂದು ಅಂಡರ್ಗ್ರೌಂಡ್ ಟ್ಯಾಂಕ್ ನ ಮಾಡ್ಕೋಬೇಕಾಗುತ್ತೆ.
ಹಾಂ ಹ್ಞೂ ಹ್ಮ್.
ಆ ಅಂಡರ್ಗ್ರೌಂಡ್ ಟ್ಯಾಂಕ್ ಅಲ್ಲಿ ಮೇನ್ ಆಗಿ ಒಂದು ಫಿಲ್ಟರ್ ನ ಅಳವಡಿಸ್ಕೋಬೇಕಾಗುತ್ತೆ.
ಹಾಂ.
ಫಿಲ್ಟರ್ ತುಂಬಾ ಮುಖ್ಯ. ಯಾಕಾಗುತ್ತೆ ಅಂದ್ರೆ ಈ ನೀರಲ್ಲಿ ತುಂಬಾ ಕಸ ಕಡ್ಡಿ ಎಲ್ಲ ಇರುತ್ತೆ.
ಹಾಂ.
ಸೊ ಅದೇನ್ ಮಾಡುತ್ತೆ, ಮೋಟರ್ನ ಹಾಳು ಮಾಡೋದಲ್ದೆ ಈ ಪೈಪ್ ಮೇನ್ ಲೈನು ಆಮೇಲೆ ಸಬ್ ಲೈನ್ಗಳಲ್ಲಿ ಹೋಗ್ಬಿಟ್ಟು ಸಿಕ್ಕಾಕೊಂಡ್ಬಿಟ್ರೆ ನೀರು ಸುಲಭವಾಗಿ ಹರಿಯಕ್ಕೆ ಬಿಡಲ್ಲ, ಅದು ಬ್ಲಾಕ್ ಮಾಡುತ್ತೆ ಅದು.
ಹಾಂ. ಹ್ಮ್. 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 ಹ್ಮ್.
ಸೊ ಅದರಿಂದ ನೀರು ಏನು ಗಿಡಗಳಿಗೆ ಹೋಗುತ್ತೋ ಅದು ಪ್ರಮಾಣ ಕಮ್ಮಿ ಆಗುತ್ತೆ.
ಹ್ಮ್. ಹ್ಮ್. ಹಾಂ ಹಾಂ ಹಾಂ.
ಸೊ ಅದರಿಂದ ಮತ್ತೆ ಗಿಡಗಳ ಬೆಳವಣಿಗೆ ಒಣಗೋದು ಎಲ್ಲ ಕುಂಠಿತ ಆಗುತ್ತೆ ಅದರಿಂದ.
ಹ್ಮ್. ಹಾಂ.
ಸೊ ಈ ಸ್ಕ್ರೀನ್ ಫಿಲ್ಟರ್ ಅಳವಡಿಕೆ ತುಂಬಾ ಮುಖ್ಯ.
ಹಾಂ.
ಆಮೇಲೆ ಈ ಸ್ಕ್ರೀನ್ ಫಿಲ್ಟರ್ ಅಳವಡಿಸ್ಕೊಂಡ್ಮೇಲೆ ಈ ಮೇನ್ ಲೈನ್ ಮತ್ತೆ ಸಬ್ ಲೈನ್ ಅನ್ನ ಒಂದು ಪ್ಲಾನಿಂಗ್ ಲೇಔಟ್ ತರ ಮಾಡಿ ಹಾರಿಸಾಂಟಲಿ ಇದನ್ನ ಕೂರ್ಸ್ಕೋಬೇಕಾಗುತ್ತೆ.
ಹ್ಮ್. ಹ್ಮ್.
ಅಂದ್ರೆ ಪ್ಯಾರಲಲ್ ಆಗಿ ಒನ್ ಬೈ ಒನ್ ಕೂರ್ಸ್ಕೊಂಡು ಅದರಿಂದ ಸಬ್ ಲೈನ್ ಗಳನ್ನ ಕನೆಕ್ಷನ್ ಕೊಡ್ಬೇಕಾಗುತ್ತೆ.
ಹ್ಮ್. ಹ್ಮ್.
ಸೊ ಸಬ್ ಲೈನ್ ಡೈರೆಕ್ಟ್ ಆಗಿ ಪ್ರತಿಯೊಂದು ಗಿಡದ ಸಾಲ್ಗಳಿಗೆ ಹೋಗ್ಬೇಕು. ಎಕರೆಯಲ್ಲಿ ಒಂದು 20 ಗಿಡ ಸಾಲಿದ್ರೆ ಒಂದ್ ಲೈನ್ ಅಲ್ಲಿ ಆ ಸಬ್ ಲೈನ್ ಗಿಡಗಳಿಗೆ ಹೋಗ್ಬೇಕು.
ಹ್ಮ್. ಹ್ಮ್.
ಸಬ್ ಲೈನ್ ಇಂದ ಡೈರೆಕ್ಟ್ ಆಗಿ ನೀವು ನೀರ್ ಹಾಕಕ್ಕಾಗಲ್ಲ, ಅದಕ್ಕೆ ಮತ್ತೆ ಮೈಕ್ರೋ ಟ್ಯೂಬ್ ಅಂತ ಹಾಕ್ತಾರೆ.
ಹ್ಮ್.
ಪ್ರತಿಯೊಂದು ಮೈಕ್ರೋ ಟ್ಯೂಬ್ ಪ್ರತಿಯೊಂದು ಗಿಡಗಳಿಗೆ ಹೋಗಿ ಅದು ನೀರನ್ನ ಕೊಡುತ್ತೆ.
ಹ್ಮ್. ಹಾಂ ಹಾಂ.
ಒಂದು ಗಂಟೆಗೆ ಎಷ್ಟು ನೀರು ಕೊಡ್ಬೋದು ಅದ್ರ ಪ್ರಕಾರ ಮೋಟರ್ನ ಫಿಕ್ಸ್ ಮಾಡ್ಬೇಕಾಗುತ್ತೆ.
ಹ್ಮ್.
ಈ ತರ ಒಂದು ಲೇಔಟ್ ನ ನಾವು ಮನೆ ಕಟ್ಟುವಾಗ ಹೆಂಗೆ ಒಂದು ಪ್ಲಾನ್ ಹಾಕ್ತೀವಲ್ಲ, ಈ ತರ ಒಂದು ಪ್ಲಾನ್ ಮಾಡ್ಬಿಟ್ಟು ಇದನ್ನ ಮಾಡ್ಬೇಕಾಗುತ್ತೆ.
ಹ್ಮ್. ಅಂದರೆ ಮುಖ್ಯವಾಗಿ ತಾವು ಹೇಳಿದ ಪ್ರಕಾರ ಗಿಡಗಳ ಅಂತರ ಬಹಳ ಮುಖ್ಯ. ಈ ತೋಟಗಾರಿಕಾ ಬೆಳೆಗಳನ್ನು, ವಿಶೇಷವಾಗಿ ತೋಟದ ಬೆಳೆಗಳಿಗೆ ಇದು ಹೆಚ್ಚು ಸೂಕ್ತವಾದಂಥ ನೀರಾವರಿ ವಿಧಾನ.
ಹೌದು ಹೌದು, ಇದು ತುಂಬ
ತಾವು ಹೇಳ್ದಾಗೆ ಸಾಲಿನಿಂದ ಸಾಲಿಗೆ ಮತ್ತು ಸಾಲಿನಲ್ಲಿ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರವನ್ನು ನಾವು ಕೊಡ್ತೀವಿ ಅನ್ನೋ ಒಂದು ಆಧಾರದ ಮೇಲೆ ನಾವು ಈ ಹನಿ ನೀರಾವರಿ ಮತ್ತು ನಮ್ಮ ರೈತರಿಗೆ ಚಿರಪರಿಚಿತವಾದ ಪದ ಅಂದರೆ ಡ್ರಿಪ್ ನೀರಾವರಿ ಅಂತ ಅಂದು ಆ ಒಂದು ಯೋಜನೆಯನ್ನು ನಾವು ಮಾಡಿಕೊಂಡು ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು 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 ಹಾಂ ಮಾಡ್ಕೋಬೇಕಾಗತ್ತೆ ಸರ್.
ಹಾಂ,
ಆಮೇಲೆ ಸಾಲು ಮಧ್ಯದಲ್ಲಿ ಅಂತರ ಯಾಕೆ ಕಾಯ್ದುಕೊಳ್ಬೇಕಾಗುತ್ತೆ ಅಂದ್ರೆ, ತುಂಬಾ ಹತ್ತತ್ರ ಗಿಡಗಳು ಹಾಕ್ಬಿಟ್ರೆ ಒಂದು ಸಮಸ್ಯೆ ಏನಾಗುತ್ತೆ ಅಂದ್ರೆ ಬೇರ್ಗಳಿಗೆ ಜಾಗ ಇರಲ್ಲ ಹರಡ್ಕೊಳ್ಳೋಕೆ.
ಹೌದು. ಹಾಂ ಹಾಂ. ಹ್ಞೂ ಹ್ಞೂ. ಹೌದು ಹೌದು. ಹಾಂ
ಸೊ ಬೇರ್ಗಳು ಸರಿಯಾಗಿ ಹರಡ್ಕೊಳ್ಳಿಲ್ಲ ಮಣ್ಣಲ್ಲಂದ್ರೆ ಅದರಿಂದ ಅದಕ್ಕೆ ಏನ್ ಸಿಗ್ಬೇಕೋ ಆ ಪೌಷ್ಟಿಕಾಂಶ ಸಿಗಲ್ಲ, ಮರ ಗಿಡ ಬೆಳವಣಿಗೆ ಕುಂಠಿತ ಆಗುತ್ತೆ.
ಹಾಂ. ಹ್ಞೂ
ಆಮೇಲೆ ಅದರಿಂದ ಕೊನೆಗೆ ಇಳುವರಿ ಬರುತ್ತೆ, ಅದು ಕಮ್ಮಿ ಆಗ್ಬಿಡುತ್ತೆ.
ಹ್ಞೂ. ಹಾಂ, ಹೌದು ಹೌದು. ಅಂದರೆ ಸ್ಪರ್ಧೆ ಏರ್ಪಡುತ್ತೆ. ಆ ಗಿಡಗಳ ನಡುವೆ, ಮರಗಳ ನಡುವೆ ಸ್ಪರ್ಧೆ ಏರ್ಪಟ್ಟು ಪೋಷಕಾಂಶಗಳಿಗೆ ಆಗ್ಬೋದು, ನೀರಿಗಾದರೂ ಆಗ್ಬೋದು, ಅಥವಾ ಸೂರ್ಯನ ಶಾಖಕ್ಕೆ, ಬೆಳಕಿಗೆ ಸ್ಪರ್ಧೆ ಏರ್ಪಟ್ಟು ಒಟ್ಟಾರೆ ಗಿಡದ ಬೆಳವಣಿಗೆ ಕುಂಠಿತ ಆಗಿ ಇಳುವರಿ ಮೇಲೆ ಅದು ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತೆ.
ಹೌದು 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 ಹೌದು, ನಿಜ ಸರ್, ನಿಜ ನೀವು ಹೇಳಿದ್ದು.
ಆದ್ದರಿಂದಲೇ ನಮ್ಮ ವಿಜ್ಞಾನಿಗಳು ಇಷ್ಟು ಅಂತರದಲ್ಲಿ ಗಿಡಗಳನ್ನು ಹಾಕ್ಕೊಳ್ಳಿ ಅಂತ ಒಂದು ಶಿಫಾರಸನ್ನು ಮಾಡಿರ್ತಾರೆ.
ಹೌದು,
ಅದ್ರ ಪ್ರಕಾರ ನಾವು ಹಾಕ್ಕೊಂಡ್ರೆ ಈ ಡ್ರಿಪ್ ನೀರಾವರಿ ವ್ಯವಸ್ಥೆಯನ್ನು ಅಳವಡಿಸ್ಕೊಳ್ಳೋದಕ್ಕೆ ಬಹಳ ಅನುಕೂಲ ಆಗುತ್ತೆ.
ಭಾರಿ ಅನುಕೂಲ ಆಗುತ್ತೆ.
ಹಾಂ
ಆಮೇಲೆ ಸಕ್ಷಮವಾಗಿ ಅದು ಕೆಲಸ ಮಾಡ್ಬೇಕಂದ್ರೆ ಈ ಅಂತರ ಕಾಯ್ದುಕೊಂಡ್ರೆ ಮಾತ್ರ ಅದು ಆಗುತ್ತೆ, ಇಲ್ಲಾಂದ್ರೆ ಸಕ್ಷಮತೆ ಕಮ್ಮಿ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ. ಮತ್ತು ನೀರಿನ ಪ್ರಮಾಣ ಕೂಡ ಹೆಚ್ಚು ಬೇಕಾಗುತ್ತೆ ಅವಾಗ.
ಅದು ಏನು ಅವಾಗ ಹೆಚ್ಚಬೇಕಾಗುತ್ತೆ. ಹೌದು ಹೌದು, ನಿಜ.
ನಮ್ಮ ಒಂದು ಗುರಿ ಏನು ಅಂದರೆ ಇರುವಂಥ ಕಡಿಮೆ ಪ್ರಮಾಣದ ನೀರನ್ನು ಹೆಚ್ಚು ಸಕ್ಷಮ ರೀತಿಯಲ್ಲಿ ನಾವು ಬಳಸ್ಕೋಬೇಕು.
ಹಾ,
ನೀರಿನ ಬಳಕೆಯ ಸಾಮರ್ಥ್ಯವನ್ನು ಹೆಚ್ಚಿಸುವಂಥ ಕಡೆಗೆ ನಮ್ಮ ದೃಷ್ಟಿ ಯಾವಾಗಲೂ ಇರಬೇಕಾಗತ್ತೆ.
ಹೌದು ಹೌದು, ನಿಜ ನಿಜ. ಆಮೇಲೆ ಅದು ಒಂದು ಗಿಡಕ್ಕೆ ಇಷ್ಟು ಲೀಟರ್ ನೀರ್ ಹೋಗ್ಬೇಕಂತ ಒಂದು ಲೆಕ್ಕಾಚಾರ ಇದೆ.
ಹ್ಞೂ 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 ಹಾಂ ಹ್ಞೂ
ಅಡಿಕೆ ಗಿಡಕ್ಕೆ ಒಂದು 7ರಿಂದ 8 ಲೀಟರ್ ನೀರು ಬೇಕೇ ಬೇಕು ಒಂದ್ ದಿನಕ್ಕೆ, ಒಂದ್ ಗಿಡಕ್ಕೆ.
ಹೌದೌದು. ಹಾಂ ಹೌದು.
ಸೊ ಹಂಗೆ ಕಾಫಿಗೆ 5ರಿಂದ 6 ಲೀಟರ್ ನೀರು ಬೇಕಾಗುತ್ತೆ.
ಹ್ಞೂ
ಸೊ ಇದು ಸಕ್ಷಮವಾಗಿ ಅಷ್ಟು ಹೋಗ್ಲೇಬೇಕು ಮಿನಿಮಮ್, ಇಲ್ಲ ಅಂದ್ರೆ ಮತ್ತೆ ಕುಂಠಿತ ಆಗುತ್ತೆ ಬೆಳವಣಿಗೆ, ಪೌಷ್ಟಿಕಾಂಶ.
ಹಾಂ ಹಾಂ ಹ್ಞೂ
ಅದಕ್ಕೆ ಇವೆಲ್ಲ ಕ್ಲೀನ್ ಆಗಿ ಇದನ್ನ ಫಾಲೋ ಮಾಡ್ಬೇಕಾಗುತ್ತೆ.
ಹಾಂ ಹಾಂ. ತಾವು ಹೇಳಿದ್ರಿ ಮುಖ್ಯವಾದ ಒಂದು ಲೈನ್ ಇರುತ್ತೆ, ಆಮೇಲೆ ಸಬ್ ಮೈನ್ಗಳು ಅಂತ ಅಂದು.
ಹೌದು ಹೌದು ಹೌದು
ಜೊತೆಗೆ ನಾವು ಹನಿ ನೀರಾವರಿಯಲ್ಲಿ ಮರದ ಬುಡಕ್ಕೇನೆ ಹನಿ ಹನಿಯಾಗಿ ನೀರು ಬೀಳ್ತಾ ಇರೋದನ್ನ ಕಾಣ್ತಾ ಇರ್ತೀವಿ.
ಹೌದು ಹೌದು.
ಅವನ್ನ ಸಾಧಾರಣವಾಗಿ ನಮ್ಮ ರೈತ ಬಾಂಧವರು ಡ್ರಿಪ್ಪರ್ಸ್ ಅಂತ ಹೇಳ್ತಾ ಇರ್ತಾರೆ.
ಹಾ
ಈ ಡ್ರಿಪ್ಪರ್ಸು ಮತ್ತು ಇನ್ಲೈನ್ ಟ್ಯೂಬ್ಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹಾ, ಡ್ರಿಪ್ಪರ್ಸ್ ಮೇನ್ಲಿ ಇದು HDPE or PVC material ಇಂದ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಸೊ ಹೈ ಡೆಫಿನೇಷನ್ ಪಾಲಿಇಥಿಲಿನ್ ಇಲ್ಲ ಪಾಲಿವಿನೈಲ್ ಕ್ಲೋರೈಡ್ ಪೈಪ್, ಇದೊಂದು ಪ್ಲಾಸ್ಟಿಕ್ ಆಧಾರಿತ ವಸ್ತು ಇದು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಇದರಿಂದ ಪೈಪ್ಗಳನ್ನು ಮಾಡಿರ್ತಾರೆ. ಲಾಭಗಳಂದ್ರೆ ಈ ಪೈಪನ್ನ ನಾವು ಜೋಡಿಸ್ಕೋಬಹುದು, ಅದನ್ನ ಜೋಡಿಸ್ಕೊಂಡು ಆಮೇಲೆ ಮಧ್ಯದಲ್ಲಿ ವಾಲ್ಗಳನ್ನ ಈಸಿಯಾಗಿ ಫಿಟ್ ಮಾಡ್ಕೋಬಹುದು.
ಹ್ಞೂ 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 ಹ್ಞೂ
ಎಲ್ ಬೇಕೋ ಅಲ್ಲಿ ಕ್ಲೀನ್ ಆಗಿ ಕೂರಿಸ್ಕೊಂಡು ಮಧ್ಯದಲ್ಲಿ ಏನಾದ್ರು ಅಡ್ಜಸ್ಟ್ಮೆಂಟ್ ಮಾಡ್ಬೇಕಂದ್ರೆ, ಇಲ್ಲ ಏನಾದ್ರು ಕಟ್ ಮಾಡ್ಬಿಟ್ಟು ಬೇರೆ ಕಡೆ ಪೈಪ್ ತಿರುಗಿಸ್ಬೇಕಂದ್ರೆ, ಇಲ್ಲ ಎಲ್ಬೋ ಕ್ಯಾಪ್ಗಳನ್ನ ಏನಾದ್ರು ಹಾಕ್ಬೇಕಂದ್ರೆ, ಈ ತರ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡೋದಕ್ಕೆ ಈ high HDPE or PVC ಪೈಪ್ಗಳು ತುಂಬಾ ಈಸಿ.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಇದರಿಂದ ನೀವು ಅದೇ ಒಂದು ಕಬ್ಬಣದ್ದು ಇಲ್ಲ ಬೇರೆ ಲೋಹ ಆಧಾರಿತ ಪೈಪ್ಗಳನ್ನ ಯೂಸ್ ಮಾಡಿದ್ರೆ ಅದರಿಂದ ಇಷ್ಟೆಲ್ಲ ಡೈವರ್ಷನ್ ಆಗ್ಲಿ ಅಡ್ಜಸ್ಟ್ಮೆಂಟ್ ಗಳನ್ನ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಹ್ಞೂ
ಸೊ ಯೂಶಲ್ ಆಗಿ ಮಾರ್ಕೆಟ್ ಅಲ್ಲಿ ಎಲ್ಲಾ ರೈತರು ಎಲ್ಲಾರು ಯೂಸ್ ಮಾಡೋದು HDP ಎಲ್ಲ PVC pipe.
ಹಾಂ ಹಾಂ ಹೌದು. ಹಾಂ
PVC ನ ಹೋಲಿಸಿದ್ರೆ HDPE ಪೈಪ್ದು ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಅದ್ರದ್ದು ಸ್ವಲ್ಪ ನೀರಿನ ಒಳಗಿಂದು ರಭಸನ ತಡ್ಕೊಳ್ಳೋ ಶಕ್ತಿ ಜಾಸ್ತಿ ಇರುತ್ತೆ.
ಹಾಂ ಹಾಂ ಹಾಂ
ಎಲ್ಲಿ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ನೀರ್ ಹರಿಕೆ ಇರುತ್ತೆ, ಎಲ್ಲಿ ನೀರಿನ ಒಳಗಿಂದು ಪ್ರೆಷರ್ ಜಾಸ್ತಿ ಇರುತ್ತೆ ಪೈಪ್ ಮೇಲೆ, ಸೊ ಅಲ್ಲಿ HDPE pipe ಅನ್ನ ಅಳವಡಿಸ್ಕೊಳ್ಳೋದು ಉತ್ತಮ.
ಹಾಂ ಹ್ಞೂ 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 ಹ್ಞೂ
ಎಲ್ಲಿ ಕಮ್ಮಿ ಪ್ರೆಷರ್ ಇರುತ್ತೆ ಅಂದ್ರೆ ಗಿಡಗಳಿಗೆ ನೀವು ಏನು ಸಬ್ಲೈನ್ ಯೂಸ್ ಮಾಡ್ತೀರಲ್ಲ, ಸಬ್ ಡ್ರಿಪ್ಪರ್ಸ್ ಅಂಡ್ ಸಬ್ಲೈನ್ ಪೈಪ್ಗಳು ಗಿಡಗಳ ಸಾಲಲ್ಲಿ ಹೋಗುತ್ತಲ್ಲ, ಅಲ್ಲಿ PVC pipe ಅಳವಡಿಸ್ಕೊಳ್ಳೋದು ಉತ್ತಮ.
ಹ್ಞೂ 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 ಹ್ಞೂ
ಯಾಕಂದ್ರೆ ಅಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ನೀರ್ ಹರಿಯಲ್ಲ, ಒಂದು ಹದವಾದ ಸ್ಪೀಡ್ ಅಲ್ಲಿ ಪ್ರೆಷರ್ ಅಲ್ಲಿ ಹರಿಯೋದ್ರಿಂದ ಅಂತ ಪ್ರೆಷರ್ ಪೈಪಿಗೆ ಬರಲ್ಲ, ಅದು ಹೊಡೆಯೋಷ್ಟು ಪ್ರೆಷರ್ ಇರಲ್ಲ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ಕಮ್ಮಿ ಪ್ರೆಷರ್ ಈ ಮೇನ್ ಲೈನ್ಗಳಿಗೆ HD pipe ಅನ್ನ ಅಳವಡಿಸ್ಕೊಳ್ಳೋದು ಉತ್ತಮ.
ಹ್ಞೂ
ಸಬ್ ಲೈನ್ ಡ್ರಿಪ್ಪರ್ ಗಳಿಗೆ PVC pipe ಅಳವಡಿಸ್ಕೊಳ್ಳೋದು ಉತ್ತಮ.
ಹಾಂ ಇನ್ಲೈನ್ ಟ್ಯೂಬ್ಗಳಿಗೂ ಕೂಡ ಅದೇ ಅಳವಡಿಸ್ಕೋಬೋದಾ PVCನ?
Yes sir, inline tube micro ಟ್ಯೂಬ್ಗಳಿಗೂ PVC ಪೈಪ್ಗಳನ್ನು ಅಳವಡಿಸ್ಕೊಳ್ಳೋದು ಉತ್ತಮ.
ಹ್ಞೂ
ಯಾಕಂದ್ರೆ ಅಲ್ಲೆಲ್ಲ ನೀರಿನ ರಭಸ ಕಮ್ಮಿ ಇರುತ್ತೆ, ಅಷ್ಟೊಂದೇನಿರಲ್ಲ.
ಹಾಂ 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 ಇನ್ನೊಂದು ಪವನ್ ಅವರು ತಾವು ಹೇಳ್ತಾ ಇದ್ರಿ, ಈ ಡ್ರಿಪ್ ಅಥವಾ ಹನಿ ನೀರಾವರಿ ಅಂತ ತಾವು ಏನು ಹೇಳಿದ್ರಲ್ಲ ಇಲ್ಲಿವರೆಗೂ, ಇದು ಯಾವ ಬೆಳೆಗಳಿಗೆ ಸೂಕ್ತ ಅಂತೀರಿ?
ಹಂಗಾಗಿ ಸರಿ, ಇದು ಹೇಳ್ಬೇಕಂದ್ರೆ ಎಲ್ಲಾ ತೋಟಗಾರಿಕಾ ಬೆಳೆಗಳಿಗೆ ಈ ತರ ಹನಿ ನೀರಾವರಿ ಯೋಜನೆ ಮಾಡ್ಕೊಳ್ಳೋದೇ ಸೂಕ್ತ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ತೋಟಗಾರಿಕಾ ಬೆಳೆ ಇಯರ್ಲಿ ಕ್ರಾಪ್ ಮೋಸ್ಟ್ಲಿ ವರ್ಷಕ್ಕೆ ಒಂದ್ ಸತಿ ಇಲ್ಲ ಎರಡ್ ಸತಿ ಬರುವಂತ ಒಂದು ಬೆಳೆಗಳು.
ಹಾಂ ಹ್ಮ್ ಹ್ಮ್ ಹೌದು.
ಹಂಗಾಗಿ ಇದಕ್ಕೆ ವರ್ಷ ಇಡೀ ನೀರನ್ನ ಕೊಡ್ಲೇಬೇಕಾಗುತ್ತೆ.
ಹ್ಮ್ ಹೌದೌದು.
ನೀವು ಮಳೆ ಬರ್ಲಿ ಬರ್ದೇ ಇರ್ಲಿ, ಆ ಬೆಳೆಗಳು ಕಂಪ್ಲೀಟ್ಲಿ ನೀರಿನ ಆಧಾರಿತ ಬೆಳೆಗಳು, ಅವಕ್ಕೆ ನೀವು ಇಷ್ಟು ಲೀಟರ್ ಪ್ರಮಾಣದ ನೀರು ದಿನ ಕೊಡ್ಲೇಬೇಕಾಗುತ್ತೆ.
ಹೌದು. ಹ್ಮ್ ಹ್ಮ್
ಹಂಗಾಗಿ ಹನಿ ನೀರಾವರಿ ಯೋಜನೆ ಈ ತೋಟಗಾರಿಕಾ ಬೆಳೆ ಯಾವ ತರದಂದ್ರೆ ಅಡಿಕೆ, ಆಮೇಲೆ ಕಾಫಿ, ಆಮೇಲೆ ಬಾಳೆ ತೋಟ, ಆಮೇಲೆ ಪೆಪ್ಪರ್ ಹಾಕ್ತಾರೆ, ಕಾಳುಮೆಣಸು ಹಾಕ್ತಾರೆ ಇದರಲ್ಲಿ.
ಹ್ಮ್ ಹಾಂ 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 ಹೌದು, ಕರಿಮೆಣಸು ಹ್ಮ್ ಹ್ಮ್
ಹೌದು, ಈ ತರ ಎಲ್ಲ ಬೆಳೆಗಳಿಗೆ, ಈ ತೋಟಗಾರಿಕಾ ಆಧಾರಿತ ಬೆಳೆಗಳಿಗೆ ಹನಿ ನೀರಾವರಿ ಯೋಜನೆ ಅಳವಡಿಸ್ಕೊಳ್ಳೋದು ಬಹಳ ಸೂಕ್ತ.
ಹ್ಮ್ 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 ಹ್ಮ್. ಇನ್ನೊಂದು ಆಧುನಿಕ ನೀರಾವರಿ ಯೋಜನೆ ಅಂದರೆ Sprinkler ನೀರಾವರಿ ವ್ಯವಸ್ಥೆ.
ಹೌದು.
ಈ Sprinkler ನೀರಾವರಿ ವಿಧಾನದ ಬಗ್ಗೆ ಒಂದು ಮಾಹಿತಿ ಮಾಡಿಕೊಡ್ತೀರಾ?
ಸೊ ಈ Sprinkler ನೀರಾವರಿ ಯೋಜನೆ ಇದು ಒಂದು ತರಹದ ಹನಿ ನೀರಾವರಿ ಯೋಜನೆ ಅಂತಾನೆ ಹೇಳ್ಬೋದು.
ಹಾಂ ಹಾಂ
ಇದರಲ್ಲಿ ನೀರು ಗಿಡ ಅಥವಾ ಮರಗಳಿಗೆ ಮೇಲ್ಗಡೆಯಿಂದ ಸಿಂಪಡಿಸ್ಬೇಕಾದ್ರೆ ಈ Sprinkler ನೀರಾವರಿ ಯೋಜನೆಗೆ ಹೋಗ್ತೀವಿ.
ಹ್ಮ್ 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 ಹ್ಮ್
ಇದು ಹನಿ ರೂಪದಲ್ಲೇ ನೀರನ್ನ ಕೊಡುತ್ತೆ ಮರಗಳಿಗೆ, ಆದ್ರೆ ಬುಡಕ್ಕೆ ರೂಟ್ಸಿಗೆ ಡೈರೆಕ್ಟ್ ಆಗಿ ಅದು ಸಪ್ಲೈ ಮಾಡಲ್ಲ, ಪೂರ್ತಿ ಮೇಲ್ಗಡೆಯಿಂದ ಹಾಯಿಸ್ಕೊಂಡ್ ಬರುತ್ತೆ ನೀರು.
ಹ್ಮ್ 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 ಹಾಂ ಹ್ಮ್
ಇದರಿಂದ ಏನಾಗುತ್ತೆ, ಕಂಪ್ಲೀಟ್ ಆಗಿ ಒಂದ್ 360 ಡಿಗ್ರಿಯಲ್ಲೂ ಮರದ ಸುತ್ತಾನು ಮಣ್ಣೊಳಗೆ ತೇವಾಂಶ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ.
ಹ್ಮ್
ಆಮೇಲೆ ಕಂಪ್ಲೀಟ್ ಆ ಮರದ ರೆಂಬೆ ಕೊಂಬೆಗಳಿಗೂ ನೀರನ್ನ ಹಾಸುವಂತ ಕೆಲಸನ ಈ Sprinkler ಯೋಜನೆ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಎಸ್ಪೆಷಲಿ ಈ ತರಕಾರಿಗಳು, ಆಮೇಲೆ ಹೊಲದಲ್ಲಿ ಹೂಗಳು ಹಾಕಿದ್ರೆ, ತರಕಾರಿಗಳನ್ನ ಹಾಕಿದ್ರೆ ಈ ತರ ಒಂದು Sprinkler ಯೋಜನೆ ತುಂಬಾ ಉಪಯುಕ್ತ ಆಗುತ್ತೆ.
ಹ್ಮ್ ಹಾಂ ಹ್ಮ್
ಇಂಥ ಒಂದು ಗಿಡಗಳಿಗೆ ನೀರನ್ನ ಸಕ್ಷಮವಾಗಿ ಅದು ಬೇರುಗಳಿಗೆ ಕೊಡುತ್ತೆ.
ಹ್ಮ್
ಆಮೇಲೆ ಈ ಮಣ್ಣಲ್ಲಿ ತೇವಾಂಶನ ಹಿಡಿದಿಟ್ಕೊಳ್ಳೋಕೆ ಬಹಳ ಸಹಾಯ ಮಾಡುತ್ತೆ.
ಹ್ಮ್ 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 ಒಂದು ರೀತಿ ಮಳೆ ಬಂದಂಗೆ ಅಂತಲೇ ಹೇಳ್ಬೋದು.
ಹೌದು ಹೌದು ಹೌದು, ಮಳೆ ಬಂದಂಗೆ.
ಹ್ಮ್ ಹಾಂ
ಮಳೆ ಬಂದ್ರೆ ಹೆಂಗೆ ಪೂರ್ತಿ ಒದ್ದೆ ಆಗ್ಬಿಡುತ್ತೆ, ಆಮೇಲೆ ತೇವಾಂಶ ಚೆನ್ನಾಗಿ ಇಟ್ಕೊಳ್ಳುತ್ತಲ್ಲ ಹೊಲದಲ್ಲಿ, ಅದೇ ತರ ಇದು ಕೆಲಸ ಮಾಡುತ್ತೆ.
ಹಾಂ ಹ್ಮ್ ಹ್ಮ್ ಹ್ಮ್. ಇನ್ನು ಈ Sprinkler ನೀರಾವರಿ ವಿಧಾನದ ಪ್ರಯೋಜನಗಳೇನು ಅಂತೀರಿ?
ಇದರಿಂದ ಏನಾಗುತ್ತೆ, ಒಂದು ಮಣ್ಣಲ್ಲಿ ತೇವಾಂಶ ಚೆನ್ನಾಗಿರುತ್ತೆ.
ಹ್ಮ್
ಒಂದ್ಸತಿ ನೀವು Sprinkler ಮಾಡಿದ್ರೆ ಒಂದ್ ದಿನ ಅದ್ರದ್ದು ತೇವಾಂಶ ಇದ್ದೇ ಇರುತ್ತೆ, ಒಂದೆರಡು ದಿನಕ್ಕೆ ಏನು ಸಮಸ್ಯೆ ಆಗಲ್ಲ.
ಹ್ಮ್
ಇವೆರಡು ದಿನಕ್ಕೊಂದ್ಸತಿ Sprinkler ಹಾಕಿ ಪೂರ್ತಿ ಹೊಲದಲ್ಲಿ ಬಳಕೆ ಮಾಡ್ಬಿಟ್ರೆ ಒಂದೆರಡು ದಿನ ಚೆನ್ನಾಗಿ ತೇವಾಂಶ ಇರುತ್ತೆ ಇದರಲ್ಲಿ.
ಹ್ಮ್ ಹ್ಮ್
ಇದರಿಂದ ನೀವು ನೀರನ್ನ ಉಳಿಸ್ಕೋಬಹುದು.
ಹ್ಮ್
ಅಂದ್ರೆ ಎಷ್ಟು ಬೇಕೋ ಅಷ್ಟು ನೀರನ್ನ ಇದು ಪೂರ್ತಿ ಪ್ರಮಾಣದಲ್ಲಿ ಹೊಲದಲ್ಲಿ ಹರಡೋದ್ರಿಂದ ಏನಾಗುತ್ತೆ, ಸುಮಾರು ಕಡೆ ಆ ತೇವಾಂಶ ಮಣ್ಣಲ್ಲಿ ಇರೋದ್ರಿಂದ ನೀರು ಜಾಸ್ತಿ ಅವಶ್ಯಕ ಇರಲ್ಲ.
ಹ್ಮ್
ಬೇರುಗಳಿಗೆ ನೀವು ಸಪ್ರೇಟ್ ಆಗಿ ಕೊಡುವಂತ ಅವಶ್ಯಕತೆ ಇರಲ್ಲ, ನೀರನ್ನು ಉಳಿಸ್ಕೋಬಹುದು. ಇದರಿಂದ ಏನಾಗುತ್ತೆ, ಎಲ್ಲ ಪೂರ್ತಿ ಒಂದು ಎಕರೆ ಹೊಲ ಇದ್ರೆ ಒಂದ್ ಎಕರೆನೂ ನೀರನ್ನ ಕೊಡ್ಬೋದು ಈ ಯೋಜನೆಯಿಂದ. ಅಂದ್ರೆ ಎಲ್ಲಾ ಕಡೆ ಸ್ಪ್ರೆಡ್ ಮಾಡ್ಕೋಬಹುದು ನೀರನ್ನ. ಆಮೇಲೆ ಇದರಿಂದ ಇನ್ನೊಂದೇನಂದ್ರೆ, ಕೆಲವು ಸತಿ ಈ ಪೈಪ್ ಮೇನ್ ಲೈನ್ ಸಬ್ ಲೈನ್ಗಳಲ್ಲಿ ಈ ಡಸ್ಟ್ ಆಮೇಲೆ ಏನಾದ್ರೂ ಒಂದು ಕಸ ಕಡ್ಡಿ ಹೋಗಿ ಸಿಗಾಕೊಂಡ್ಬಿಟ್ರೆ ಅದು ಬ್ಲಾಕ್ ಮಾಡ್ಬಿಡುತ್ತೆ. ಬಟ್ ಈ Sprinkler ಅಲ್ಲಿ ಆ ತರ ಪ್ರಾಬ್ಲಮ್ ಬರಲ್ಲ. ಈ ಮಣ್ಣು ಹೋಗಿ ಸಿಗಾಕೊಂಡ್ರೆ ಪೈಪ್ ಅಲ್ಲಿ ನೀರ್ ಬರ್ದೇ ಇರುವಂತದ್ದು, ಅಂತ ಪ್ರಾಬ್ಲಮ್ ಅನ್ನ ಈ Sprinkler ಯೋಜನೆಯಿಂದ ನಾವು ತಡೆಗಟ್ಬೋದು.
ಇನ್ನು ಈ Sprinkler ನೀರಾವರಿ ವಿಧಾನವನ್ನ ಹೇಗೆ ಅಳವಡಿಸ್ಕೋಬಹುದು, ಅಳವಡಿಕೆ ವಿಧಾನದ ಬಗ್ಗೆ ಒಂದು ಮಾಹಿತಿ ಮಾಡಿಕೊಡ್ತೀರಾ?
ನಾನು ಡ್ರಿಪ್ಪಲ್ ಹೇಳಿದಾಗೆ ಇದಕ್ಕೂ ಒಂದು ಸೋರ್ಸ್ ಇರ್ಬೇಕಾಗುತ್ತೆ. ಬಾವಿ, ಚಾನಲ್, ನದಿ ಇದ್ರೆ ನದಿ, ಸೊ ಇಲ್ಲ ಅಂದ್ರೆ ಬೋರ್, ಈ ತರ ಒಂದು ಇರ್ಲೇಬೇಕು. ಇದರಿಂದ ನೀವು ಏನೇ ಮಾಡಿದ್ರು ಒಂದು ಟ್ಯಾಂಕ್ ಇಲ್ಲ ಒಂದು ಕೃಷಿ ಹೊಂಡನ ಮಾಡ್ಲೇಬೇಕಾಗುತ್ತೆ. ಈ ಕೃಷಿ ಹೊಂಡ ಟ್ಯಾಂಕ್ ಮಾಡೋದ್ರಿಂದ ಏನಾಗುತ್ತೆ, ನೀವು ನೀರನ್ನ ಅದರಲ್ಲಿ ತಕ್ಕ ಪ್ರಮಾಣದಲ್ಲಿ ಅದರಲ್ಲಿ ಸ್ಟೋರ್ ಮಾಡ್ಕೋಬಹುದು, ಸಂಗ್ರಹಿಸ್ಕೊಂಡು ಯಾವಾಗ ನಿಮಗೆ ಬೇಕಾಗುತ್ತೋ ಅದರಿಂದ ನೀವು ಇನ್ನೊಂದು ಮೋಟರ್ ಇಟ್ಕೊಂಡು ಪಂಪ್ ಮಾಡಿ ವ್ಯಾಲ್ವ್ ಸಿಸ್ಟಮ್ ಮಾಡ್ಕೊಂಡು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ನೀವು ಹಾಯಿಸ್ಕೋಬಹುದು. ಈಗ ನೋಡಿ ಏನಾಗುತ್ತೆ ಅಂದ್ರೆ, ನಾವು ಒಂದು ವ್ಯಾಲ್ವ್ ಸಿಸ್ಟಮ್ ಅನ್ನೋದು ಇಲ್ಲಿ ಅಳವಡಿಸ್ಕೊಂತೀವಿ, ಇದು ಇಲ್ಲಲ್ಲ ಡ್ರಿಪ್ಪಲ್ಲೂ ಹಾಕೋಬಹುದು. ಅಂದ್ರೆ ಒಂದು ಎಕರೆ ಹೊಲ ಇದ್ರೆ ನನಗೆ ಒಂದು ಕಡೆ ಅಷ್ಟೇ ನೀರು ಬೇಕಾಗಿರುತ್ತೆ, ಇನ್ನೊಂದ್ ಕಡೆ ನೀರು ತುಂಬಾ ಚೆನ್ನಾಗಿದೆ ಅಂದಾಗ ಆ ವ್ಯಾಲ್ವ್ ಅನ್ನ ಬೇಕಾದ ಕಡೆ ತಿರ್ಗಿಸ್ಕೊಂಡು ಬೇಕಾದ ಕಡೆ ನೀವು ನೀರನ್ನ ಡೈವರ್ಟ್ ಮಾಡ್ಕೊಂಡು ಎಲ್ಲೆಲ್ಲಿ ನೀರು ಸ್ವಲ್ಪ ಕಮ್ಮಿ ಇದೆ, ಯಾವ್ಯಾವ ಗಿಡ ಸ್ವಲ್ಪ ನೀರನ್ನ ಪ್ರಮಾಣ ಕಮ್ಮಿ ಆಗಿದೆ ಆ ಗಿಡಕ್ಕೆ ಜಾಸ್ತಿ ನೀರು ಹಾಕೋಬಹುದು. ಮತ್ತೆ ಚೆನ್ನಾಗಿದ್ರೆ ಬೇರೆ ಕಡೆ ಅದನ್ನ ನೀವು ಯಾವಾಗ ಬೇಕೋ ಅವಾಗ ನೀರು ಕೊಡ್ಕೋಬಹುದು. ಸೊ ಇಲ್ಲಿ ವ್ಯಾಲ್ವ್ ಸಿಸ್ಟಮ್ ಒಂದು ಅಳವಡಿಕೆ ಆಗೋದ್ರಿಂದ ನೀವು ಕಂಟ್ರೋಲ್ ಮಾಡ್ಕೋಬಹುದು, ಯಾವ್ಯಾವ ಕಡೆ ನೀರು ಹೋಗ್ಬೇಕು ಅನ್ನೋದು ನಿಮ್ ಕೈಯಲ್ಲಿ ಕಂಟ್ರೋಲ್ ಮಾಡ್ಕೊಂಡು ಆ ಕಡೆ ನೀವು ಎಫಿಷಿಯಂಟ್ ಆಗಿ ಸಕ್ಷಮವಾಗಿ ನೀರನ್ನ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಅಳವಡಿಸ್ಕೋಬಹುದು. ಸೊ ವ್ಯಾಲ್ವ್ ಸಿಸ್ಟಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Sprinkler ಅಲ್ಲೂ ಅಷ್ಟೇ, ಡ್ರಿಪ್ಪಲ್ಲೂ ಅಷ್ಟೇ. ಇದರಲ್ಲೂ ಮೇನ್ ಲೈನ್ ಸಬ್ ಲೈನ್ ಎಲ್ಲ ಇರುತ್ತೆ. ಆಮೇಲೆ ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಕಪ್ಲರ್ ಅಂತ ಬರುತ್ತೆ. ಆಮೇಲೆ ಕಪ್ಲರ್ ಮೇಲೆ Sprinkler ಹೆಡ್ ಅಂತ ಬರುತ್ತೆ. ಈ Sprinkler ಹೆಡ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಪಾರ್ಟ್ Sprinkler ಅಲ್ಲಿ. ಸೊ ಇದೇನ್ ಮಾಡುತ್ತೆ ಅಂದ್ರೆ 360 ಡಿಗ್ರಿ ತಿರುಗುತ್ತೆ ಇದು. ತಿರುಗಿ ಅದರಲ್ಲಿ ಒಂದು ಬಟರ್ಫ್ಲೈ ವಾಲ್ವ್ ಅಂತ ಒಂದಿರುತ್ತೆ. ಚಿಟ್ಟೆಗೆ ಹೆಂಗೆ ರೆಕ್ಕೆ ಇರುತ್ತೋ ಆ ತರ ಒಂದು ಬಟರ್ಫ್ಲೈ ವಾಲ್ವ್ ಅಂತ ಇರುತ್ತೆ. ಸೊ ಆ ಬಟರ್ಫ್ಲೈ ವಾಲ್ವ್ ತಿರುಗಿದಾಗ ಅದೇನ್ ಮಾಡುತ್ತೆ, ನೀರನ್ನ ಹಾಯಿಸುತ್ತೆ. ನಾವ್ ಹೆಂಗೆ ನೀರನ್ನ ಕೈಯಿಂದ ಹಾಯಿಸ್ತೀವಲ್ಲ ಆ ತರ ಹಾಯಿಸೋ ಅನ್ನೋ ಒಂದು ಸಿಸ್ಟಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ Sprinkler ಹೆಡ್ ಅಲ್ಲಿ.
ಮತ್ತೆ ಈ ಕಪ್ಲರ್ ಕೆಲಸ ಏನು?
ಕಪ್ಲರ್ ಏನ್ ಮಾಡುತ್ತೆ ಅಂದ್ರೆ, ಕಪ್ಲರ್ ಅನ್ನ ಈ Sprinkler ಹೆಡ್ ಆಮೇಲೆ ಕೆಳಗಡೆ ಸಬ್ ಲೈನ್ ಹೋಗಿರುತ್ತಲ್ಲ, ಡ್ರಿಪ್ ಅಲ್ಲಿ ಇರೋಂಗೆ ಇದರಲ್ಲೂ ಮೇನ್ ಲೈನ್ ಸಬ್ ಲೈನ್ ಇರುತ್ತೆ. ನೀವು ಸಬ್ ಲೈನ್ ಏನ್ ಮಾಡ್ತೀರಾ, ಈ ಕಪ್ಲರ್ ಅನ್ನ ಯೂಸ್ ಮಾಡ್ಬಿಟ್ಟು Sprinkler ಹೆಡ್ ಅನ್ನ ಫಿಕ್ಸ್ ಮಾಡ್ತೀರಾ.
ಅಷ್ಟೇ ವ್ಯತ್ಯಾಸ. ಡ್ರಿಪ್ ಅಲ್ಲಿ ಏನಾಗುತ್ತೆ, ಮೈಕ್ರೋ ಟ್ಯೂಬ್ ಗಳನ್ನ ಹಾಕ್ತೀರಾ ಸಬ್ಲೈನ್ ಇಂದ. ಆದ್ರೆ ಇಲ್ಲಿ ಕಪ್ಲರ್ ಹಾಕ್ಬಿಟ್ಟು ಇಲ್ಲಿ Sprinkler ಹೆಡ್ ಅನ್ನ ಹಾಕ್ತೀರಾ, ಅಷ್ಟೇ ವ್ಯತ್ಯಾಸ ಡ್ರಿಪ್ಪಿಗೂ Sprinkler.
ಇನ್ನ ಮೈಕ್ರೋ Sprinkler ಅಂತ ನಾವು ಕೇಳ್ತಾ ಇರ್ತೀವಿ, ಇವುಗಳನ್ನ ಎಲ್ಲಿ ಅಳವಡಿಸ್ಕೋಬಹುದು ಅಂತೀರಿ?
ಮೈಕ್ರೋ Sprinkler ಅದು ತುಂಬಾ ಸೂಕ್ಷ್ಮ ನೀರಾವರಿ ಯೋಜನೆ ಎಲ್ಲೆಲ್ಲಿ ಬೇಕಾಗುತ್ತಲ್ಲ ಸರ್, ಅಲ್ಲಿ ನಾವು ಅಳವಡಿಸ್ಕೊಂತೀವಿ ಮೈಕ್ರೋ Sprinkler. ಯಾಕಂದ್ರೆ ತುಂಬಾ ಪ್ರಮಾಣದಲ್ಲಿ ನೀರು ಬೇಕಾಗದೆ ಇರುವಂತ ಜಾಗದಲ್ಲಿ ನಾವು ಈಗ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ ಕೆಲವೊಂದು ಬೆಳೆಗಳು ಈ ಹಾವೇರಿ ರೀಜನ್ ಅಲ್ಲಿ ಈ ಬ್ಯಾಡಗಿ ಇದು ಒಂದು GI tag ಇದೆ. ಆಮೇಲೆ ಬ್ಯಾಡಗಿ ಮೆಣಸಿನಕಾಯಿ ಚಿಲ್ಲಿ ಇದೆಯಲ್ಲ, ಅದು ತುಂಬಾ ಸೂಕ್ಷ್ಮ ಬೆಳೆ ಅದು. ಈ ಬೆಳೆಗೆ ನೀರು ಪ್ರಮಾಣ ಜಾಸ್ತಿ ಮಾಡಿದ್ರು ಅದು ಕೊಳ್ತೋಗ್ಬಿಡುತ್ತೆ, ಕಮ್ಮಿ ಮಾಡಿದ್ರು ಒಣಗೋಗ್ಬಿಡುತ್ತೆ. ಅಂತ ಒಂದು ಸೂಕ್ಷ್ಮ ಬೆಳೆ ಅದು. ಇಂಥ ಸೂಕ್ಷ್ಮ ಬೆಳೆಗಳಿಗೆ ಮೈಕ್ರೋ Sprinkler ಸಿಸ್ಟಮ್ ಅನ್ನ ಅಳವಡಿಸ್ಕೋಬೇಕಾಗುತ್ತೆ. ಯಾಕಂದ್ರೆ ಅದಕ್ಕೆ ಇಷ್ಟೇ ಪ್ರಮಾಣದಲ್ಲಿ ನೀರು ಹೋಗ್ಬೇಕಂತ ಇರುತ್ತೆ, ಅದರಿಂದ ಜಾಸ್ತಿನೂ ಆಗ್ಬಾರ್ದು, ಕಮ್ಮಿ ಆಗ್ಬಾರ್ದು. ಎಲ್ಲಿ ನಿಮಗೆ ತುಂಬಾ ಅಕ್ಯುರೇಟ್ ಆಗಿ ನೀರನ್ನ ಅಳವಡಿಸ್ಕೋಬೇಕು ಯಾವ ಬೆಳೆಗಳಿಗೆ, ಅಂತ ಒಂದು ಬೆಳೆಗಳಿಗೆ ಈ micro sprinkler and micro spray system ಅನ್ನ ಹಾಕೋಬೇಕಾಗುತ್ತೆ.
ಇನ್ನು ನಮ್ಮ ರೈತರಿಂದ ನಾವು ಕೇಳ್ತಾ ಇರ್ತೀವಿ, ನಾನು ರೈನ್ ಗನ್ ಅಳವಡಿಸ್ಕೊಂಡಿದ್ದೀನಿ ಅಂತ ಅಂದು. ಏನು ಈ ರೀತಿ ಅಂದ್ರೆ ಎಲ್ಲಿ ಇದನ್ನ ಅಳವಡಿಸ್ಕೋಬಹುದು ಅಂತೀರಿ?
ಸರ್, ಈ ರೈನ್ ಗನ್ ಅನ್ನೋದು ಹೊಸ ಸಿಸ್ಟಮ್, ತುಂಬಾ ಜನಕ್ಕೆ ಈಗಲೂ ಅಳವಡಿಸ್ಕೊಂಡಿಲ್ಲ ನಾನು ನೋಡ್ತಿದ್ದಂಗೆ. ಇದು ತುಂಬಾ ಒಂದ್ ಪ್ರಮಾಣದಲ್ಲಿ ನೀರ್ ಬೇಕಾಗಿರುತ್ತೆ, ಒಂದು ಬೆಳೆಗೆ ತುಂಬಾ ಪ್ರಮಾಣದಲ್ಲಿ ನೀರ್ ಬೇಕಾಗಿರುತ್ತೆ, ತುಂಬಾ ಜಾಸ್ತಿ ನೀರ್ ಬೇಕಾಗಿರುತ್ತೆ. ಇಲ್ಲ ಯಾವ್ದೋ ಒಂದು ತೋಟ ತುಂಬಾ ಅದು ಒಣಗೋ ಸ್ಟೇಜ್ ಅಲ್ಲಿ ಇದೆ, ಅದಕ್ಕೆ ಪುನರ್ ಅದಕ್ಕೆ ಜೀವ ಕೊಡ್ಬೇಕು, ಅದನ್ನ ಮತ್ತೆ ಲೆವೆಲ್ಗೆ ತರ್ಬೇಕಂದಾಗ ಏನಾಗುತ್ತೆ, ಈ ರೈನ್ ಗನ್ ಅನ್ನೋದನ್ನ ಅಡಾಪ್ಟ್ ಮಾಡ್ಕೋಬೇಕು. ಸೊ ಇದ್ರಲ್ಲಿ ನೀರಿನ ಪ್ರಮಾಣ ತುಂಬಾ ಜಾಸ್ತಿ ಬರುತ್ತೆ. ಅಂದ್ರೆ ಒಂದು ಗಂಟೆಗೆ 30 ರಿಂದ 40 ಲೀಟರ್ ನೀರು ಬರ್ಬೋದು ಇದರಿಂದ, ಅಷ್ಟು ಕೆಪಾಸಿಟಿ ಇರುತ್ತೆ ರೈನ್ ಗನ್ ಅಲ್ಲಿ. ಸೊ ಈ ರೈನ್ ಗನ್ ಅನ್ನೋದು ಯಾವ ಬೆಳೆಗೆ ತುಂಬಾ ಜಾಸ್ತಿ ನೀರು ಬೇಕು ಅಂದ್ರೆ ಇದು ಒಂಥರ ಮಳೆ ಬಂದಂಗೆ, ಇದು ತುಂಬಾ ಜೋರಾಗಿ ಮಳೆ ಬಂದಾಗ ಯಾವ ಪ್ರಮಾಣದಲ್ಲಿ ನೀರು ಬರುತ್ತಲ್ಲ ಆ ಪ್ರಮಾಣದಲ್ಲಿ ನೀರು ಬೇಕಂದಾಗ ರೈನ್ ಗನ್ ಅನ್ನೋದು ಒಂದು ಅಳವಡಿಸ್ಕೊಂತಾರೆ.
ಇವತ್ತು ಈ ಗೊಬ್ಬರವನ್ನು ಕೂಡ ನಾವು ನೀರಿನಲ್ಲಿ ಕೊಡುವಂತ ವ್ಯವಸ್ಥೆ ಇದೆ ಅಂತ ನಾವು ಕೇಳ್ತಾ ಇದ್ದೀವಿ.
ಹೌದು ಸರ್.
ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಈ ಫರ್ಟಿಗೇಷನ್ ಅಂತ ತಾವು ತಜ್ಞರು ಹೇಳ್ತಾ ಇರ್ತೀರಿ, ಈ ವಿಚಾರದ ಬಗ್ಗೆ ಸ್ವಲ್ಪ ಹೆಚ್ಚಿನ ವಿವರಗಳನ್ನು ಕೊಡ್ತೀರಾ? ಇದರಿಂದ ಯಾವ ರೀತಿ ಅನುಕೂಲಗಳಾಗ್ತವೆ ನಮ್ಮ ರೈತರಿಗೆ ಅಂತ?
ಫರ್ಟಿಗೇಷನ್ ಅಂದ್ರೆ ಕನ್ನಡದಲ್ಲಿ ರಸಾವರಿ ಅಂದ್ರೆ ರಾಸಾಯನಿಕ ಇರಿಗೇಷನ್ ಮೂಲಕ ಅಳವಡಿಸ್ಕೊಳ್ಳೋದು. ಅಂದ್ರೆ ನಾನು ಈಗ ಫರ್ಟಿಲೈಸರ್ ಅನ್ನ ಹಾಕ್ಬೇಕು, ಫರ್ಟಿಲೈಸರ್ ಮ್ಯಾನ್ಯುಯಲ್ ಆಗಿ ಹಾಕಲ್ಲ, ಅಂದ್ರೆ ನಾನು ಕೈಯಿಂದ ಅದನ್ನ ಸಿಂಪಡಿಸಲ್ಲ. ಈ ಡ್ರಿಪ್ ಇರಿಗೇಷನ್ ಇಲ್ಲ ಈ Sprinkler ಇರಿಗೇಷನ್ ಇಂದಾನೆ ನಾನು ಹಾಕ್ಬಿಡ್ತೀನಿ. ಅದು ಏನಂದ್ರೆ ಟ್ಯಾಂಕ್ ಅಲ್ಲೇ ಒಂದು ಟ್ಯಾಂಕ್ ಅಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಅದನ್ನ ಮೋಟರ್ ಥ್ರೂ ಪಂಪ್ ಮಾಡಿ ಅದನ್ನ ಈ ಡ್ರಿಪ್ ಪೈಪ್ ಲೈನ್ಸ್ ಇಲ್ಲ Sprinkler ಇರಿಗೇಷನ್ ಸಿಸ್ಟಮ್ ಅಲ್ಲೇ ಫರ್ಟಿಲೈಸರ್ ರಾಸಾಯನಿಕ ಔಷಧಿಗಳನ್ನ ಸಿಂಪಡಿಸುವಂತ ಒಂದು ವಿಧಾನನ ಫರ್ಟಿಗೇಷನ್ ಅಂತ ಹೇಳ್ತೀವಿ ಸರ್.
ಅಂದರೆ ನಾವು ಈ ಗೊಬ್ಬರವನ್ನು ಪ್ರತ್ಯೇಕವಾಗಿ ಕೊಡೋದಕ್ಕಿಂತ ಇದ್ರ ಮೂಲಕನೇ ಕೊಡ್ಬೋದು.
ಹೌದು ಹೌದು ಸರ್, ಹೌದು.
ಅಂದರೆ ನೀರಿನಲ್ಲಿ ಕರಗುವಂಥ ಗೊಬ್ಬರಗಳನ್ನೇ ನಾವು ಬಳಸ್ಕೋಬೇಕಾಗತ್ತೆ.
ಹೌದು, ಮೇನ್ ಆಗಿ NPK ಗೊಬ್ಬರನೇ ಜಾಸ್ತಿ ಸಿಂಪಡಿಸ್ತಾರೆ ರೈತರು ಇದರಲ್ಲಿ.
ಹಾಂ.
So nitrogen, phosphorus, potassium.
ಹ್ಮ್.
So usually ಏನ್ ಮಾಡ್ತಾರೆ, 30-20-20 ಇಲ್ಲ 20-20-20 ರೇಷಿಯೋದಲ್ಲಿ ಮ್ಯಾನ್ಯುಯಲ್ ಆಗಿ ಹಾಕ್ಬೇಕಾದ್ರೆ ಹಾಕ್ತಾರೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಫರ್ಟಿಗೇಷನ್ ಯೋಜನೆಯಲ್ಲಿ nitrogen 80%, phosphorus 40%, potassium 40% fertigation ಮೂಲಕ ಅಳವಡಿಸಿದಾಗ ಈ ಪ್ರಮಾಣದಲ್ಲಿ ನಾವು NPK ಗೊಬ್ಬರನ ಹಾಕುವಂತ ಒಂದು ವ್ಯವಸ್ಥೆ ಮಾಡ್ಕೋಬೇಕು.
ಹ್ಮ್. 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 ಇವತ್ತು ಈ ನಮ್ಮ ತರಕಾರಿ ಬೆಳೆಗಳನ್ನು ಹಸಿರು ಮನೆಗಳಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ದಾರೆ. ಅಂತಹ ಕಡೆಗಳಲ್ಲಿ ಈ ಫರ್ಟಿಗೇಷನನ್ನು ಅಂದರೆ ರಸಾವರಿಯನ್ನು ಹೆಚ್ಚು ಅಳವಡಿಸ್ಕೊಳ್ತಾ ಇದ್ದಾರೆ ನಮ್ಮ ರೈತರು.
ಹೌದು ಹೌದು, ಅಂತ ಕಡೆನೂ ಅಳವಡಿಸ್ಕೊಂತಾರೆ.
ಹಾಂ.
ಈವನ್ ಈಗ ಅಡಿಕೆ ಬೆಳೆಗಳಿಗೆ, ಕಾಫಿ ಬೆಳೆಗಳಿಗೂ ಜನ ಅಳವಡಿಸ್ಕೊಂತಾರೆ.
ಹ್ಮ್.
ಸೊ ಎಲ್ಲಿ ನಮಗೆ ಇದರಿಂದ ಇನ್ನೊಂದು ಒಂದು ತುಂಬಾ ಪ್ರಯೋಜನ ಏನಪ್ಪಾ ಅಂದ್ರೆ, ಲಾಭ ಅಂದ್ರೆ, ನಾವು ಲೇಬರ್ನ ಕಮ್ಮಿ ಮಾಡ್ಕೋಬಹುದು.
ಹ್ಮ್. ಹ್ಮ್.
ಈಗ ಎಲ್ಲಿ ಲೇಬರ್ ಸಿಗಲ್ಲ, ನಮಗೆ ಲೇಬರ್ ವೆಚ್ಚ ಕೊಡಕ್ಕಾಗಲ್ಲ, ಲೇಬರ್ ತುಂಬಾ ಕಮ್ಮಿ ಇದ್ದಾರೆ, ಇಲ್ಲ ಲೇಬರ್ ತುಂಬಾ ಡಿಮ್ಯಾಂಡ್ ಮಾಡ್ತಾರೆ, ಲೇಬರ್ ಸಿಗಲ್ಲ ಅನ್ನೋ ಒಂದು ಸಮಸ್ಯೆ ಇದ್ದಾಗ ಫರ್ಟಿಗೇಷನ್ ಒಂದು ವಿಧಾನ ಅಳವಡಿಸ್ಕೊಂಡು ನೀವು ಕಂಪ್ಲೀಟ್ ನಿಮ್ಮ ತೋಟ ಇಲ್ಲ ನಿಮ್ಮ ಹೊಲಕ್ಕೆ ಗೊಬ್ಬರನ ಅಳವಡಿಸ್ಕೋಬಹುದು.
ಹಾಂ. ಹ್ಮ್. ಹಾಂ. ಹ್ಮ್. ಇನ್ನು ಕೊನೆಯದಾಗಿ ಡಾಕ್ಟರ್ ಪವನ್ ಅವರೇ, ಹೊಸ ಅಥವಾ ಆಧುನಿಕ ನೀರಾವರಿ ವಿಧಾನಗಳನ್ನು ಅಳವಡಿಸ್ಕೊಳ್ಳುವಾಗ ನೀರಿನ ಗುಣಮಟ್ಟ ಯಾವ ರೀತಿ ಒಂದು ಪಾತ್ರ ವಹಿಸುತ್ತೆ ಅಂತೀರಿ?
ನೀರಿನ ಗುಣಮಟ್ಟ ಆಬ್ವಿಯಸ್ಲಿ ಇರಲೇಬೇಕು.
ಹ್ಮ್.
ಅದಕ್ಕೆ ನಾನು ಹೇಳಿದ್ ಸರ್, ಈ ಸ್ಕ್ರೀನ್ ಫಿಲ್ಟರ್ ಅನ್ನೋದು ಭಾರಿ ಮುಖ್ಯ ಆಗುತ್ತೆ.
ಹ್ಮ್.
ಯಾಕಂದ್ರೆ ಸ್ಕ್ರೀನ್ ಫಿಲ್ಟರ್ ಅಲ್ಲಿ ಆದಷ್ಟು ಪ್ರಮಾಣದಲ್ಲಿ ಒಂದು 70% ರಿಂದ 80% ಕಸ ಕಡ್ಡಿ ಫಿಲ್ಟರ್ ಆಗ್ಬಿಡುತ್ತೆ.
ಹಾಂ.
ಆಮೇಲೆ ಸ್ವಲ್ಪ ಈ ಬೋರ್ ವಾಟರ್ ಇಂದ ಬರುವಂತ ಜಾಸ್ತಿ ಪ್ರಮಾಣದಲ್ಲಿ ಸಾಲ್ಟ್ಸ್ ಇದ್ರೆ ಅದರಿಂದ ಏನಾಗುತ್ತೆ ಅಂದ್ರೆ ಈ ಮೋಟರ್ ಹಾಳಾಗೋದು, ಆಮೇಲೆ ಇದರಲ್ಲಿ ಸಾಲ್ಟ್ ಡಿಪಾಸಿಷನ್ ಆಗಿ ನೀರಿನ ಪ್ರಮಾಣ ಫ್ಲೋ ಆಗೋದು ಕಮ್ಮಿ ಆಗ್ಬಿಡುತ್ತೆ.
ಹೌದು. ಹ್ಮ್. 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 ಹ್ಮ್.
ಈಗ ಯಾವ್ದ್ರಲ್ಲಿ ಸಬ್ ಲೈನ್, ಮೈನ್ ಲೈನ್, ಡ್ರಿಪ್ ಅಲ್ಲಿ, Sprinkler ಅಲ್ಲಿ, ಆಮೇಲೆ Sprinkler ಹೆಡ್ ಅಲ್ಲಿ ಮೇನ್ ಆಗಿ ಆ ಸಾಲ್ಟ್ ಡಿಪಾಸಿಷನ್ ಇಂದ ನೀರಿನ ಪ್ರಮಾಣ ಹೊರಗೆ ಬರೋದು ಇದಾಗುತ್ತೆ.
ಹಾಂ. ಹ್ಮ್. ಹ್ಮ್. ಹಾಂ.
ಇದು ಮೇನ್ಲಿ ಬೋರ್ ನೀರ್ ಎಲ್ಲಿ ಯೂಸ್ ಮಾಡ್ತಾರಲ್ಲ, ಸೊ ನೀರ್ ಪ್ರಮಾಣ ಯೂಸ್ ಮಾಡುವಂತ ಜಾಗದಲ್ಲಿ ಈ ತೊಂದರೆಗಳು ಸ್ವಲ್ಪ ಬರುತ್ತೆ.
ಹ್ಮ್. ಹ್ಮ್.
ಇಲ್ಲ ಅಂದ್ರೆ ನದಿ ಇಲ್ಲ ಬಾವಿ ನೀರು ಯೂಸ್ ಮಾಡಿದ್ರೆ ಈ ಪ್ರಮಾಣ ಸ್ವಲ್ಪ ಕಮ್ಮಿನೇ.
ಹ್ಮ್. ಹ್ಮ್.
ನದಿ ನೀರಲ್ಲಂತೂ ಅಷ್ಟೊಂದು ಹಾರ್ಡ್ನೆಸ್ ಇರಲ್ಲ. ಹಾರ್ಡ್ ವಾಟರ್ ಎಲ್ಲಿರುತ್ತೋ ಅಲ್ಲಿ ಸ್ವಲ್ಪ ಈ ತೊಂದರೆಗಳು ಬರುತ್ತೆ.
ಹ್ಮ್. ಹ್ಮ್.
ಅವಾಗ ಸ್ವಲ್ಪ ಮೇಂಟೆನೆನ್ಸ್ ಮಾಡ್ಬೇಕಾಗುತ್ತೆ.
ಹ್ಮ್.
ಆ ಮೈಕ್ರೋ ಟ್ಯೂಬ್ ಅವಾಗ ಅವಾಗ ಚೆಕ್ ಮಾಡಿ ಅದನ್ನ ಕ್ಲೀನ್ ಮಾಡ್ಕೋಬೇಕು.
ಹ್ಮ್.
ಈ ಸಬ್ ಲೈನ್, ಮೇನ್ ಲೈನ್, ಆಮೇಲೆ ಮೋಟರ್ನ ಅವಾಗ ಅವಾಗ ಸ್ವಲ್ಪ ಸರ್ವಿಸಿಂಗ್ ಮಾಡಿಸ್ಕೊಂಡ್ರೆ ಸರಿ ಇರುತ್ತೆ.
ಹ್ಮ್. ಹಾಂ. ಅಂದರೆ ಮುಖ್ಯವಾಗಿ ನೀರು ಏನಾದರೂ ಈ ಲವಣಗಳಿಂದ ಕೂಡಿದ್ರೆ ಸ್ವಲ್ಪ ನಿರ್ವಹಣೆ ಮಾಡಬೇಕಾಗತ್ತೆ.
ಹೌದು ಹೌದು ಹೌದು.
ಜೊತೆಗೆ ಇನ್ನೊಂದು ವಿಚಾರ ಇಲ್ಲಿ ಬರುತ್ತೆ, ಒಂದ್ಸರಿ ಅಳವಡಿಸ್ಕೊಂಡ್ರೆ ಎಷ್ಟು ವರ್ಷಗಳವರೆಗೆ ಇದನ್ನ ನಾವು ಚೆನ್ನಾಗಿ ಬಳಸ್ಕೋಬೋದು ಅಂತೀರಿ?
ಅಳಸ್ಕೊಂಡ್ರೆ ತಿಂಗಳಿಗೊಮ್ಮೆ ನೀವು ನಿರ್ವಹಣೆ ಮಾಡ್ಲೇಬೇಕಾಗುತ್ತೆ. ಒಂದ್ಸತಿ ನೋಡ್ಬೇಕಾಗುತ್ತೆ, ನೀರು ಕರೆಕ್ಟಾಗಿ ಹರಿತಾ ಇದೆಯಾ, ಎಲ್ಲ ಗಿಡಕ್ಕೆ ಅಷ್ಟು ಪ್ರಮಾಣದಲ್ಲಿ ನೀರು ಹೋಗ್ತಾ ಇದೆಯಾ, ಏನಾದ್ರೂ ಸಮಸ್ಯೆ ಇದೆಯಾ ಸ್ವಲ್ಪ ನೋಡ್ಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
6 ತಿಂಗಳಿಗೆ ಒಮ್ಮೆ ಒಂದು ನಿರ್ವಹಣಾ ವ್ಯವಸ್ಥೆ ಮಾಡ್ಕೊಂಡ್ರೆ ಒಳ್ಳೇದು.
ಹ್ಮ್. ಹಾಂ.
ಆತ್ಮೀಯ ರೈತ ಬಾಂಧವರೇ, ತಮಗೆ Sprinkler ನೀರಾವರಿ ಪದ್ಧತಿ ಮತ್ತು ಹನಿ ನೀರಾವರಿ ಪದ್ಧತಿ, ಡ್ರಿಪ್ ನೀರಾವರಿ ಪದ್ಧತಿಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಪವನ್ ತೇಜಸ್ವಿಯವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 8971001035. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 8971001035. ತುಂಬ ಸಂತೋಷ ಡಾಕ್ಟರ್ ಪವನ್ ತೇಜಸ್ವಿ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಆಧುನಿಕ ನೀರಾವರಿ ಪದ್ಧತಿಗಳಾದಂಥ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಪದ್ಧತಿಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ತುಂಬಾ ಧನ್ಯವಾದ ಜಗದೀಶ್ ಅವರೇ, ನಮಸ್ಕಾರ.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.